ಸೂರ್ಯ ನತಿ ಮೇಲೆ ಬಂದ್ರೂ ಕಾಯಿ ಕೀಳಕ್ ಮಾತ್ರ ಇನ್ನೂ ಯಾರೂ ಬಂದಿಲ್ಲ. ಬಂದರೆ ಅವ್ರಿಗೆ ಟೀ ಬೇರೆ ಕಾಫಿ ಬೇರೆ ಅಂತ ಕುಡ್ಕೊಂಡು ಅಲ್ಲೇ ಕಾಲ ಕಳೆದು ಬಿಡ್ತಾರೆ.
ಅಕ್ಕ, ಮೊದ್ಲೇ ಬಂದ್ಬಿಟ್ಟಿದೀಯಾ? ಒಂಚೂರು ತಡವಾಗೋಯ್ತಕ್ಕ. ಐಕುಳ್ನ ರೆಡಿ ಮಾಡೋ ಹೊತ್ತಿಗೆ ಟೈಮ್ ಆಯ್ತು ಕಣಕ್ಕ.
ಸರಿ ಸರಿ ನಡೀರಿ, ಆಯ್ತು. ಬೆಕ್ಕಿಲ್ ನಡೀರಿ, ಕಾಯಿ ಗೊತ್ತಾಯ್ತು. ಇನ್ನು ಮಂಡಿಗೆ ಬೇರೆ ಹಾಕ್ಬೇಕು.
ಸರಿ ಕಣಕ್ಕ, ಆಯ್ತು. ಕೊಡೋದು ಮೂರು ಕಾಸು, ಏನ್ ಸಿಡಿ ಸಿಡಿ ಅಂತಾಳೆ ಹಂಗೆ. ನಿಜ ಕಣಕ್ಕ, ಒಂದೆರಡು ಕಾಯಿ ಹಾಕು ಅಂದ್ರೆ ಮಕ್ಳಿಗೆ ಹಾಕಲ್ಲ ಅಂತಾಳೆ. ಬೇಗ ಬೇಗ ಕುಯ್ದ್ಬಿಟ್ಟು ಮನೆಗೆ ಬೇಗ ಹೋಗ್ಬೇಕು ಕಣೆ, ನನಗೆ ಬೇರೆ ನಿದ್ದೆ ಬರ್ತದೆ ಯಾಕೋ. ಇಲ್ಲೇ ಮಲ್ಕೊಬಿಟ್ಟಿನ ಏನೋ. ಏನಕ್ಕ ನೀನು ಇಲ್ಲೇ ಮಲ್ಕೊಬಿಟ್ಟೆ? ಎದ್ದೇಳಕ್ಕ, ಕಾಯಿ ಬಿಡ್ಸನ. ಹಾಳಾದ್ ನಿದ್ದೆ ಬಿಡ್ತಾನೆ ಇಲ್ಲ ಕಣೆ, ಬಂದು ಬಂದು ಏನ್ ಹಂಗೆ ಮಲ್ಕ ಮಲ್ಕ ಅಂತೈತೆ. ಅಯ್ಯೋ, ಒಲ್ದವ್ರು ಬಂದ್ರು, ಎದ್ದೇಳಕ್ಕ. ಅಯ್ಯೋ, ಬಂದೇ ಬಿಟ್ರ, ಎರಡು ನಿಮಿಷ ನಿದ್ದೆ ಮಾಡೋಣ ಅಂತ ಬಿಡೋದೇ ಇಲ್ಲ ಅವರು. ಕಿತಿ ಕಿತಿ ಮೊದಲಕ್ಕ ಅವ್ರ ಆಮೇಲೆ ಕೊಡ್ತಾರ ಕೊಡಲ್ವ ಅವರೆಕಾಳು. ಕಣಕ್ಕ, ಕಿತ್ಕೊಂಡು ಹಾಕೊಂತ ಇದ್ದೀನಿ. ಅವರೆಕಾಯಿ ಒಳಗೆ ಸಖತ್ತಾಗವ ಕಣೆ. ಹಿಚ್ಕೋರ ಬಳೆ ಮಾಡಿದ್ರೆ ವರ್ಷ ಇಡೀ ತಿನ್ಬೋದು ಆರಾಮಾಗ. ಹ್ಞೂ ಕಣಕ್ಕ. ಇವ್ರೇನೆ ಕರಿತಾನೆ ಇಲ್ಲ ಇನ್ನ ಊಟಕ್ಕೆ? ಟೈಮ ಇಲ್ವಾ ಇನ್ನ? ನನಗಂತೂ ಹೊಟ್ಟೆ ಚುರುಗುಡ್ತೈತಿ.
ಕಾಯಿ ಕಿತ್ತಿದ್ ಸಾಕು, ಬರ್ರಕ ಊಟ ಮಾಡ್ಬರ್ರಿ.
ಹ್ಞೂ ಕಣಕ್ಕ, ನಾನು ಅದಕ್ಕೆ ಕಾಯ್ತಾ ಇದ್ದೆ ಯಾವ ಬರ್ತಿರೋ ಕರೆಗೆ ಅಂತ.
ತಗೊಳ್ಳಿ ತಗೊಳ್ಳಿ, ತಿನ್ನಿ, ಹೊಟ್ಟೆ ತುಂಬ ತಿನ್ನಿ.
ಚಂದಾಗದೆ ಅಕ್ಕ ಸಾಂಬಾರು, ಅವರೆಕಾಳು ಸಾಂಬಾರು ಸಖತ್ತಾಗದೆ. ತುಪ್ಪ ಬೇರೆ ಹಾಕಿದ್ಯಾ? ಅದೇನ್ ಮಸಾಲೆ ಇಕ್ತಿಯಕ್ಕ ಇಷ್ಟು ಚೆನ್ನಾಗಿರ್ತತೆ? ಅವಳೇನ್ ಇಕ್ತಾಳ್ ತಕ ಮಸಾಲಾನ, ಎರಡು ಸಾಂಬಾರ್ ಪುಡಿ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿಟ್ಟಿರ್ತಾಳೆ. ನಡೀರಿ, ಟೈಮ್ ಆಯ್ತು, ಮನೆಗೆ ಹೋಗೋಣ, ಸಾಯಂಕಾಲ ಆಯ್ತು.